ನಾವು ಶ್ರೀನಿವಾಸ್ ಅಂತ ನಮ್ಮ ಹೆಸರು. ನಾವೆಲ್ಲ ಹುಟ್ಟು ಬೆಳೆದಿರೋದೆಲ್ಲ ಇಲ್ಲೇ ಅವತ್ತಿಂದನು. ನಮಗೆ ಸ್ವಾಮಿಗಳು ನಮಗೆ ಒಂದು 4-5 ಇಯರ್ಸ್ ಕೊರೋನಾಗ ಮುಂಚೆ ನಮಗೆ ಕಾಂಟ್ಯಾಕ್ಟ್ ಆದರು. ಆಮೇಲೆ ತಿರುಗಿ ಅವ್ರ ಬಗ್ಗೆ ನಮಗೂ ಸ್ವಲ್ಪ ಚೆನ್ನಾಗಿ ಏನು ಎತ್ತ ಅಂತ ಗೊತ್ತಾಯಿತು. ಆಮೇಲೆ ಅವ್ರು ಏನೇ ಒಂದು ವ್ಯವಹಾರದಲ್ಲಿ, ಒಂದು ವಿಚಾರದಲ್ಲಿ, ಒಂದು ಜಾತಕದಲ್ಲಿ ಆಗಲಿ, ಒಂದು ಜ್ಯೋತಿಷ್ಯ ಹೇಳೋದ್ರಲ್ಲಿ ಆಗಲಿ, ಒಂದು ಮನೆ ಇದು ಫೌಂಡೇಶನ್ ಹಾಕೋ ವಾಸ್ತು ಹಾಕೋದ್ರಲ್ಲಿ 100% ಗ್ಯಾರಂಟಿ ಕೊಡ್ತಾರೆ. ಆಮೇಲೆ ಅವರು ಹೇಳಿದ ಕೆಲಸ ಮಾಡಿದ್ರೆ, ಒಂದು ಮನೆ ಕೆಲಸ ಮಾಡ್ಬೇಕಾದ್ರೆ ಅವರು ಪಾಯ ಹಾಕ್ಕೊಟ್ಟು ಕರೆಕ್ಟಾಗಿ ಒಂದು 6 ತಿಂಗಳುಗಳ 6 ತಿಂಗಳು 1 ಇಯರ್ ಒಳಗಡೆ ಮನೆ ಆಗೋಗುತ್ತೆ. ನಾನು ರೀಸೆಂಟಾಗಿ ಈಗ ನಮ್ಮ ಅಕ್ಕವ್ರದ್ದು ಅವ್ರ ಕೈಲೇ ಪ್ಲಾನಿಂಗ್ ಹಾಕ್ಸಿದೆ. ಇಲ್ಲಿ ನಮ್ಮೂರಲ್ಲಿ ಒಂದು 5 ಫೌಂಡೇಶನ್ ಹಾಕಿದ್ದಾರೆ. ಎಲ್ಲ ಚೆನ್ನಾಗಿ ನಡೆಯುತ್ತೆ. ಆಮೇಲೆ ಜಾತಕನೂ ಚೆನ್ನಾಗಿ ಬರೀತಾರೆ. ಆಮೇಲೆ ಯಾವ ಟೈಮ್ಗೆ ಇವಾಗ ನಮ್ಗೇನಾದ್ರೂ ಕಷ್ಟ ಅಂತ ಹೋದ್ರೆ ಅವ್ರು ನಮ್ಮ ಡೇಟ್ ಆಫ್ ಬರ್ತ್ ನೋಡಿ, ನಮ್ ಇದು ನೋಡಿ ಅದಕ್ಕೆ ಸೊಲ್ಯೂಷನ್ ಕೊಡ್ತಾರೆ. ಅದ್ರ ಪ್ರಕಾರ ನಾವು ಮಾಡ್ಕೊಂಡು ಹೋದ್ರೆ ನಮ್ಗೆ ಖಂಡಿತ ಅದು ನೆರವೇರುತ್ತೆ. ಆಮೇಲೆ ಈಗ ನಮ್ಗೆ ಫಸ್ಟ್ ಸ್ಟಾರ್ಟಿಂಗ್ ಅಲ್ಲಿ ನಮಗೂ ತುಂಬಾ ತೊಂದರೆನಲ್ಲಿದ್ರಿ. ತೊಂದರೆನಲ್ಲಿ ಇರ್ಬೇಕಾದ್ರೆ ಆಮೇಲೆ ನಾವು ಸ್ವಲ್ಪ ನಮ್ಮ ಮಕ್ಕಳ ಜಾತಕ ಎಲ್ಲ ತೋರಿಸಿದ್ಮೇಲೆ ನಾವು ಒಂದು ನಮ್ಮ ತಮ್ಮನ ಮಗನ್ ಸ್ವಲ್ಪ ಒಂದು ಇದಿತ್ತು, ನಾಗಪ್ರತಿಷ್ಠೆ ಮಾಡ್ಬೇಕಾಯ್ತು ಅಂತ ಹೇಳಿದ್ರು. ಆಮೇಲೆ ಅವರೇ ಹೇಳಿದ್ರು, ಆಮೇಲೆ ಮಾಡಿದ್ರಿ. ನಮ್ಗೆ ಈಗ 90% ಅವ್ರು ಹೇಳಿದ್ದೆಲ್ಲ ನಡೀತಾ ಇದೆ. ಆಮೇಲೆ ಈ ಮನೆಯಲ್ಲೂ ನಾವು ಇರ್ಬೇಕಾದ್ರೆ ಈ ಬಾಕ್ಲು ಆ ಕಡೆ ಲಾಸ್ಟ್ ಅಲ್ಲಿ ಇತ್ತು. ಆಮೇಲೆ ಅದನ್ನ ಅವರೇ ಚೇಂಜ್ ಮಾಡಿಸಿದ್ರು. ಚೇಂಜ್ ಮಾಡಿಸ್ಮೇಲೆ ಎಲ್ಲ ಚೆನ್ನಾಗಿದೆ. ಆಮೇಲೆ ನಮ್ಮೂರಲ್ಲಿ ಈಗ ನಾನು ರೀಸೆಂಟ್ ಆಗಿ ದೇವಸ್ಥಾನ ಒಂದು ಡೇಟ್ ಆಫ್ ಬರ್ತ್ ಹಾಕೊಡೋದ್ರಲ್ಲಾಗ್ಲಿ, ಒಂದು ಗುರು ಎಂಗೇಜ್ಮೆಂಟ್ ಆಗ್ಬೋದು, ಒಂದು ಮದುವೆ ಡೇಟ್ ಇದೇ ಆಗ್ಬೋದು, ಏನೇ ಒಂದು ಕಾರ್ಯಕ್ಕೂ ಅವರು ಅವ್ರ ಕೈ ಗುಣ ಚೆನ್ನಾಗಿದೆ. ಯಾರಿಗೂ ಕೆಟ್ಟದ್ದೇನು ಬಯಸಿರಲಿಲ್ಲ, ಚೆನ್ನಾಗಿ ಆಗಿದೆ. ಅವರು ಕೈ ಬ ಚೆನ್ನಾಗಿದೆ, ಅದು ತುಂಬಾ ಚೆನ್ನಾಗಿದೆ ಸರ್. ಆಮೇಲೆ ಏನ್ ಸರ್?
ಹಣಕಾಸು ವಿಚಾರ ಎಲ್ಲ.
ಸರ್, ಹಣಕಾಸಿನ ವಿಚಾರದಲ್ಲಿ ಏನು ಅಷ್ಟೇನು ಅವರು ನಮ್ಗೆ ಜನಗಳಿಗೆ ಏನು ಅಷ್ಟೊಂದು ಇದು ಕೊಡಲ್ಲ, ಅವ್ರ ಪ್ರೀತಿಯಿಂದ ಕೊಡ್ಬೋದು. ಆಮೇಲೆ ಜಾತಕದ ಮಾತ್ರ 5000 ಚಾರ್ಜ್ ಮಾಡಿದ್ದಾರೆ. ಅದು ಹೆಂಗಂದ್ರೆ ನಾವು ಇದುವರೆಗೂ ಜಾತಕ ಇವ್ರ ತರ ಬರೋರು ಯಾರು ಇಲ್ಲ. 100 ಇಯರ್ಸ್ ಜಾತಕ ಕೊಡ್ತಾರೆ. 100 ಇಯರ್ಸ್ ಜಾತಕದಲ್ಲಿ ನಮ್ಗೆ ಒಂದ್ ವರ್ಷದಲ್ಲಿ ನಮ್ಗೆ ಏನೇನು ಯಾವ ಯಾವ ತಿಂಗಳಲ್ಲಿ ಏನೇನು ಪ್ರಾಬ್ಲಮ್ಸ್ ಬರುತ್ತೆ ಅಂತ ನಮ್ಗೆ ಅದರಲ್ಲಿ ಕೊಟ್ಟಿರ್ತಾರೆ, ಸೂಚನೆ ಕೊಟ್ಟಿರ್ತಾರೆ. ನಮ್ಗೆ ಇವಾಗ ಏನಾದ್ರು ಪ್ರಾಬ್ಲಮ್ ಆಯ್ತಂದ್ರೆ ನಾವು ಆ ಜಾತಕ ಎತ್ಕೊಂಡು ನಾವೇ ಅದನ್ನ ಪರಿಹಾರ ಮಾಡ್ಕೊಬೋದು. ಅಲ್ಲಿ ಜ್ಯೋತಿಷ ಹತ್ರ ಹೋಗ್ಬೇಕು ಅನ್ನೋ ಒಂದು ಇದಿಲ್ಲ, ನಮ್ಮ ಹತ್ರನೇ ಇರುತ್ತೆ. ನಾವು ಅದನ್ನ ಇಟ್ಕೊಂಡು ಡೇಟು ಡೇಟ್ ವೈಸು ಟಿಕ್ ಮಾಡಿಕೊಂಡು ಇದ್ರ ಪ್ರಕಾರ ಆ ಟೈಮ್ ನಮ್ಗೆ ಆ ಟೈಮಲ್ಲಿ ಏನೇನು ನಡೀತಾ ಇದೆ ಅಂತ ಅದು ಕ್ಲೀನಾಗಿ ಕ್ಲಾರಿಫೈ ಕೊಡ್ತಾರೆ. 100 years ಕೊಡ್ತಾರೆ ಬುಕ್ಲೆಟು, ಸಿಂಪಲ್ ಆಗಿ ಕೊಡ್ತಾರೆ. ಆಮೇಲೆ ನಮ್ಗೆ ಪರಿಹಾರನೂ ಅಷ್ಟೇ, ಆ ತಿಂಗಳಲ್ಲಿ ಈಗ ನಮ್ಗೆ ಏನಾದ್ರು ಒಂದು ಕಾಯಿಲೆನೋ ಕಸಾಲೆ ಏನೋ ಬಂದಿದೆ ಅಂದ್ರೆ ನಮ್ಗೆ ಆ ಇದ್ರಲ್ಲಿ ಆ ತಿಂಗಳಲ್ಲಿ ಏನಿದೆಯೋ ಅದಕ್ಕೆ ಯಾವ ಪೂಜೆ ಮಾಡ್ಬೇಕು, ಯಾವ ಟೈಮಲ್ಲಿ ಏನ್ ಪೂಜೆ ಮಾಡ್ಬೇಕು ಅನ್ನೋ ಒಂದು ಇದು ಕೊಡ್ತಾ ಇದ್ದಾರೆ, ಕೊಟ್ಟಿರ್ತಾರೆ. ಆಮೇಲೆ ಅದಕ್ಕೆ ಪರಿಹಾರನು ಕೊಟ್ಟಿರ್ತಾರೆ. ದೇವ್ರ ಪೂಜೆ ಹೆಂಗ್ ಮಾಡ್ಬೇಕು ಅದು, ಆಮೇಲೆ ಅದು ಇದೆಲ್ಲ ಕೊಟ್ಟಿರ್ತಾರೆ, ಆ ಥರ ಎಲ್ಲ ಕೊಡ್ತಾರೆ. ಅದು ತುಂಬಾ ನೀಟಾಗಿ ಅದ್ರಲ್ಲೇನು ಸಂಶಯನೇ ಇಲ್ಲ, ನಾವು ನೋಡಿರೋದೇ ಅದು ತುಂಬಾ ಚೆನ್ನಾಗಿದೆ. ಈಗ ಮೊನ್ನೆ ರೀಸೆಂಟ್ ಆಗಿ ನಮ್ಮ ಮಗನಿಗೆ, ದೊಡ್ಡ ಮಗನಿಗೆ ಅವ್ರು ಹೇಳಿದ್ರು, ಏನೋ ವರಲಕ್ಷ್ಮಿ ಹಬ್ಬ ತೀರಿದ ತಕ್ಷಣ ಅವನಿಗೆ ಸ್ವಲ್ಪ ಎಫೆಕ್ಟ್ ಇದೆ ಅಂತ, ಹೆಲ್ತ್ ಇಶ್ಯೂ ಇದೆ ಅಂತ. ಆಮೇಲೆ ಹೋದ್ರೆ ನಾವೆಲ್ಲ ಕೇಳಿದ್ರೆ, ಆಮೇಲೆ ಹೆಲ್ತ್ ಇಶ್ಯೂನಲ್ಲಿ ಅವರು ಸ್ವಲ್ಪ ಕೆಲವು ಪೂಜೆಗಳು ಹೇಳಿದ್ರು. ಆಮೇಲೆ ಹಾಸ್ಪಿಟ್ಲ್ಗೂ ತೋರಿಸ್ತಾ ಇದೀವಿ, ಆಮೇಲೆ ಅವ್ರು ಹೇಳಿದ ಪೂಜೆನೂ ಮಾಡ್ತಾ ಇದೀವಿ. ಈಗ ಒಂದು 50 to 60% ಪರವಾಗಿಲ್ಲ, ಇನ್ನೆಲ್ಲ ಇನ್ನೊಂದು 30% ಏನೋ ಇದೆ. ಇನ್ನು ಅದು ಇನ್ನೊಂದು ಈ 2-3 ತಿಂಗಳು ಕಳೆಯೋವರೆಗೂ ಅದು ಎಫೆಕ್ಟ್ ಇದ್ದೇ ಇರುತ್ತೆ. ಅವನ ಜಾತಕದಲ್ಲಿ ಆ ತರ ಇದೆ. ಅವರು ಕೈಗುಣ ತುಂಬಾ ಚೆನ್ನಾಗಿದೆ. ಯಾರೇ ಆಗ್ಲಿ ನಾವು ನೋಡಿರೋ ಪ್ರಕಾರ ಈಗ ನಾವು ಬೇಕಾದಷ್ಟು ಒಂದು 100 ಜನದ ಮೇಲೆ ಬಿಟ್ಟಿದೀವಿ, ಕರ್ಕೊಂಡ್ಬಂದು ಕ್ಲೈಂಟ್ಸ್ ಕೊಟ್ಟಿದೀವಿ. ಅವ್ರಿಗೆಲ್ಲ ತುಂಬಾ ಒಳ್ಳೇದಾಗಿದೆ, ತುಂಬಾ ಚೆನ್ನಾಗಿದೆ. ಕೈಗುಣ ತುಂಬಾ ಚೆನ್ನಾಗಿದೆ ಸರ್. ಒಬ್ಬ ಇದು ಆಸೆನೂ ಪಡೋದಿಲ್ಲ. ಅವ್ರ ಹತ್ರ ದುಡ್ಡಿಲ್ಲ ಅಂದ್ರೂ, ನಮ್ಮ ಹತ್ರ ದುಡ್ಡು ಕ್ಲೈಂಟ್ಸ್ ಬಂದು ದುಡ್ಡಿಲ್ಲ ಅಂದ್ರೂ ಅದಕ್ಕೆ ತಕ್ಕಾದ ಪರಿಹಾರ ಕೊಟ್ಟು ಅವ್ರಿಗೆ ಸಹಾಯ ಮಾಡ್ತಾರೆ. ಅದ್ರಲ್ಲಂತೂ 100% ಗ್ಯಾರಂಟಿ ಸರ್.
ಹರಿ ಓಂ ಗುರುಭ್ಯೋ ನಮಃ. ದೇವಾನಾಂಚ ಋಷೀನಾಂಚ ಗುರುಕಾಂಚನ ಸನ್ನಿಭಂ ಬುದ್ಧಿಮತಂ ತ್ರಿಲೋಕೇಶಂ ತಂ ನಮಾಮಿ bruhaspathi. ಎಲ್ಲ ಆತ್ಮೀಯರು ಕೂಡ ನಮಸ್ಕಾರ. ಈಗ ಗುರುಗ್ರಹ ಬದಲಾಗುತ್ತಿರ್ತಕ್ಕಂತಹ ವಿಚಾರ, ಮೇಷರಾಶಿಯಿಂದ ವೃಷಭ ರಾಶಿಗೆ ಸಂಚಾರ. ಈ ಒಂದು ಬದಲಾಗುವಂತಹ ಒಂದು ಗುರುವಿನಿಂದ ತುಲಾ ರಾಶಿಯವರಿಗೆ ಯಾವ ರೀತಿ ಒಂದು ಗುರುವಿನ ಬಲ, ಯೋಗ, ಪ್ರತಿಫಲ, ಅನುಕೂಲ ಇರುತ್ತೆ? ಗುರು ಬದಲಾವಣೆಯಿಂದ ಈ ಒಂದು ಇಷ್ಟೆಲ್ಲ ಬದಲಾವಣೆಗಳು ಇದೆಯಾ? ಇದ್ರೆ ಏನೆಲ್ಲ ಪ್ರತಿಫಲ ಸಿಗತ್ತೆ, ಸಿಗಲ್ಲ, ಏನು ಇದು ವೈಜ್ಞಾನಿಕ ಹಿನ್ನೆಲೆ ಅಂತ ನೋಡಿದ್ರೆ ನೋಡಿ, ಗುರುಗ್ರಹ ಭೂಮಿಗಿಂತ 320ರಷ್ಟು ದೊಡ್ಡ ಗ್ರಹ.
ಇಷ್ಟು ದೊಡ್ಡದಾದಂತಹ ಗ್ರಹ ಭೂಮಿಗಿಂತ 320ರಷ್ಟು ಬಲ ಕೊಟ್ಟೆ ಕೊಡುತ್ತೆ ವೈಜ್ಞಾನಿಕವಾಗಿ. ಅದರ ಎನರ್ಜಿ, ಅದರ ಒಂದು ಶಕ್ತಿ, ಅದರಿಂದ ಬರುವಂತಹ ವೇವ್ಸ್ ಏನಿದೆ ಭೂಮಿಗೆ ಪ್ರತಿಫಲಿಸುತ್ತೆ. ಅದರಿಂದ ಭೂಮಿ ಮೇಲಿರ್ತಕ್ಕಂತಹ ಎಲ್ಲ ಜೀವರಾಶಿಗಳು ಕೂಡ ಬದಲಾವಣೆಯ ಒಂದು ಪ್ರತಿಫಲಗಳನ್ನ ನೋಡ್ತಾ ಇರ್ತೀರ. ಸೊ ಆ ರೀತಿ ನೋಡಿದಾಗ ಈ ಒಂದು ಭೂಮಿಯ ವಿಸ್ತೀರ್ಣ 1,42,800 ಕಿಲೋಮೀಟರ್ ಅಷ್ಟು ವಿಸ್ತೀರ್ಣದ ವ್ಯಾಸ ಇರುತ್ತೆ, ವ್ಯಾಪ್ತಿ. ಅದಕ್ಕಿಂತ 12 ಪಟ್ಟು ದೊಡ್ಡದಾದಂತಹ ವಿಸ್ತೀರ್ಣವನ್ನ ಈ ಒಂದು ಗುರುಗ್ರಹ ಹೊಂದಿರುತ್ತೆ. ನೋಡಿ, ಈ ಗುರುಗ್ರಹ ಇಷ್ಟು ವಿಸ್ತೀರ್ಣ ಹೊಂದಿರ್ತಕ್ಕಂಥದ್ದು. ಜೊತೆಗೆ ನಮ್ಮ ಭೂಮಿ 24 ಗಂಟೆಗೆ ಒಂದು ಸುತ್ತು ಸುತ್ತತ್ತೆ. ಆದರೆ ಇದು ತನ್ನ ಒಂದು ಪ್ರದಕ್ಷಿಣೆ ಮಾಡುವಂತಹ ಸಮಯ 9 ಗಂಟೆ 50 ನಿಮಿಷ ಮಾತ್ರ ತಗೊಳತ್ತೆ ಒಂದು ಪ್ರದಕ್ಷಿಣೆಗೆ. ಭೂಮಿಯ ಸುತ್ತಲೂ ಒಂದು ಸುತ್ತು ಸುತ್ತಬೇಕಂದ್ರೆ, ಅಂದ್ರೆ 360 ಡಿಗ್ರಿಯ ಒಂದು ಸ್ಥಿತಿಯಲ್ಲಿ ಸುತ್ತಿದಾಗ ಭೂಮಿ ಸುತ್ತಲೂ 12 ವರ್ಷಕ್ಕೂ ಒಂದು ಬಾರಿ ಈ ರೀತಿಯ ಒಂದು ಸಮಯ ಬರುತ್ತೆ. ಪ್ರತಿ ವರ್ಷ ಒಂದೊಂದು ರೀತಿಯ ಒಂದು ಬದಲಾವಣೆಗಳನ್ನ ನಾವು ನೋಡ್ಬೋದು. ಪ್ರತಿ ರಾಶಿಯವ್ರಿಗೂ ಕೂಡ ಅವರ ರಾಶಿಯಿಂದ ಎಷ್ಟನೇ ಸ್ಥಾನದಲ್ಲಿ ಸಂಚಾರ ಮಾಡ್ತಾ ಇದ್ದಾನೆ ಗುರು ಅನ್ನುವಂತಹದ್ದು ಬಹುಮುಖ್ಯವಾಗಿ ನಾವು ನೋಡ್ಕೋಬೇಕಾಗಿರುತ್ತೆ. ಹಾಗಾಗಿ ತುಲಾ ರಾಶಿಯವರಿಗೆ ಮೇಷರಾಶಿಯಿಂದ ಅಷ್ಟಮಕ್ಕೆ ಅಂದ್ರೆ ವೃಷಭ ರಾಶಿಗೆ ಹೋಗ್ತಾ ಇರ್ತಕ್ಕಂಥದ್ದು. ಮೇಷರಾಶಿಯಿಂದ ವೃಷಭ ರಾಶಿಗೆ ಮೇ 1ನೇ ತಾರೀಕು 2024 ಮೇ 1ನೇ ತಾರೀಕಿಗೆ, ಅಲ್ಲಿಂದ 14 ಮೇ 2025ರವರೆಗೂ, ಅಂದ್ರೆ ಮುಂದಿನ ವರ್ಷ ಮೇ 14ನೇ ತಾರೀಕುವರೆಗೂ ಸುಮಾರು ಒಂದು ವರ್ಷಗಳ ಕಾಲ ಈ ಒಂದು ಗುರು ವೃಷಭ ರಾಶಿಯಲ್ಲೇ ಸಂಚಾರ ಮಾಡ್ತಾನೆ. ಹಾಗಾಗಿ ತುಲಾ ರಾಶಿಯಲ್ಲಿರ್ತಕ್ಕಂಥ ಪ್ರತಿಯೊಬ್ಬರಿಗೂ ಸಹ ಈ ಒಂದು ವರ್ಷಗಳ ಕಾಲ ನಿಮ್ಮ ರಾಶಿಗೆ ಅಷ್ಟಮ ಸ್ಥಾನ ಆಗಿದೆ. ಅದಕ್ಕೆ ತುಂಬಾ ಅಷ್ಟಮ ಸ್ಥಾನ ಅಂತಂದ ತಕ್ಷಣ ಭಯ ಬೀಳುವಂತಹ ಸ್ಥಿತಿ ಕೂಡ ಇರುತ್ತೆ. ಯಾಕೆ ಅಂತಂದ್ರೆ ಅಷ್ಟ ನಷ್ಟ ಕಷ್ಟ ಅಂತೇಳಿ ಹೇಳ್ತಾ ಇರ್ತಾರೆ. ಆ ಒಂದು ರೀತಿ ನೋಡಿದ್ರೆ ಕಷ್ಟಗಳಿಂದ ಕೂಡಿರ್ತಕ್ಕಂಥ ಜೀವನ ಆಗಿರುತ್ತೆ. ಹಾಗೆ ತುಂಬಾ ಜಾಗೃತೆಯಿಂದ ಇರಬೇಕು. ಸೊ ಮುಖ್ಯವಾಗಿ ನಿಮಗೆ ಇಷ್ಟು ದಿನ ಗುರುಬಲ ಇತ್ತು. ಮೇಷರಾಶಿಯಲ್ಲಿದ್ದ ಒಂದು ವರ್ಷಗಳ ಕಾಲ ನಿಮಗೆ ಗುರುಬಲ ಇತ್ತು. ಈಗ ಅಷ್ಟಮದಲ್ಲಿ ಸಂಚರಿಸುವಂತಹ ಗುರುವಿನ ಸಂಚಾರ ನಿಮ್ಮ ರಾಶಿಗೆ ಗುರುಬಲ ಇರುವುದಿಲ್ಲ. ಹಾಗಾಗಿ ತುಂಬಾ ಜಾಗೃತಿಯಿಂದ ಗುರುಗ್ರಹ ಪರಿಹಾರಗಳು ಮಾಡ್ಕೋಬೇಕಾಗಿರುತ್ತೆ. ಈ ತುಲಾ ರಾಶಿಗೆ ಅಧಿಪತಿ ಕೂಡ ಶುಕ್ರನೇ. ವೃಷಭ ರಾಶಿಯಲ್ಲಿ ಸಂಚಾರ ಮಾಡ್ತಾ ಇರ್ತಕ್ಕಂಥ ಸ್ಥಾನ ಕೂಡ ಅಧಿಪತಿ ಗ್ರಹ ಶುಕ್ರ. ಈ ಎರಡು ಮನೆಗಳಿಗೆ ಅಧಿಪತಿ ಆಗಿರುತ್ತೆ ಶುಕ್ರನ ಸ್ಥಾನ ಗುರುವಿಗೆ ಶತ್ರುಭಾವ ಬೇರೆ ಆಗಿದೆ. ನಿಮ್ಮ ರಾಶಿಗೆ ಅಷ್ಟಮ ಸ್ಥಾನ ಬೇರೆ ಆಗಿದೆ.
ಹಾಗಾಗಿ ಈ ಒಂದು 2-3 ರೀತಿಯ ವೈಪರೀತ್ಯಗಳಿಂದ ನೀವು ತುಂಬಾ ಜಾಗೃತಿಯಿಂದ ನಿಮ್ಮ ಜೀವನವನ್ನು ನಡೆಸುವಂಥದ್ದು ಈ ವರ್ಷ ಪೂರ್ತಿ ಗಮನಿಸಬೇಕು. ಯಾಕೆ, ಏನೇನು ವಿಚಾರಗಳಲ್ಲಿ ವೈಪರೀತ್ಯಗಳು ಬರ್ಬೋದು ಏನು ಅಂತಂತ ವಿಚಾರನ ಗಮನಿಸಿದ್ರೆ, ಮುಖ್ಯವಾಗಿ ನೋಡಿ, ನೀವು ಪ್ರತಿಯೊಬ್ಬರು ಕೂಡ ಈ ವರ್ಷದಲ್ಲಿ ಸುಮ್ಮನೆ ಇದ್ರೆ ಆಗಲ್ಲ, ದುಡ್ಡು ಕಾಸು ಮಾಡಬೇಕು, ದುಡ್ಡಿನ ವಿಚಾರದಲ್ಲಿ ವ್ಯವಹಾರ ಮಾಡಬೇಕು ಅಂದ್ರೆ ಕಷ್ಟಗಳು ಬರ್ತಾ ಇರತ್ತೆ. ಕಷ್ಟಕ್ಕೋಸ್ಕರ ದುಡ್ಡು ಸಂಪಾದಿಸ್ಬೇಕು. ಬರುವಂತಹ ದುಡ್ಡು ಕೂಡ ಕಷ್ಟಗಳಿಂದ ನೀವು ಪಡಿಬೇಕಾಗಿರತ್ತೆ. ಪ್ರಯತ್ನ ಕಾರ್ಯ ವಿಚಾರದಲ್ಲಿ ದೊಡ್ಡದಾದಂಥ ಪ್ರಯತ್ನ ಕೈ ಹಾಕ್ಬಿಟ್ಟಿರ್ತೀರಾ, ಅದು ಅರ್ಧಂಬರ್ಧ ನಿಂತು ಹೋಗಿರತ್ತೆ, ಅದು ಮುಂದುವರ್ಸಕ್ಕಾಗಿರೋದಿಲ್ಲ. ಇಷ್ಟಕ್ಕೆ ಮುಂಚೆ guru ಚೆನ್ನಾಗಿದೆ ಅಂತ ಪ್ರಯತ್ನ ಮಾಡಿಬಿಟ್ಟಿರ್ತೀರಾ, ಆದ್ರೆ ಈಗ ಚೆನ್ನಾಗಿಲ್ಲದೆ ಇರ್ತಕ್ಕಂಥ ಸಮಯ ಬಂತು. ಹಾಗೆ ಪ್ರಾರಂಭಿಸಿರ್ತಕ್ಕಂತಹ ಒಂದು ಮನೆ ಆಗಿರ್ಬೋದು, ಬಿಲ್ಡಿಂಗ್ ಆಗಿರ್ಬೋದು, ನಿಂತು ಹೋಗುವಂತಹದ್ದು, ನಿಧಾನ ಆಗುವಂತಹದ್ದು, ಬರುವಂತಹ ವರ್ಕರ್ಸು ಮೇಸ್ತ್ರಿಗಳಾಗಿರ್ಬೋದು, ಆ ಒಂದು ಕನ್ಸ್ಟ್ರಕ್ಷನ್ ಕಟ್ಟುವಂತವರಾಗಿರ್ಬೋದು, ಸೊ ಅವರೆಲ್ಲರೂ ಕೂಡ ಇವಾಗ ನಿಮ್ಮ ಜಾತಕಸ್ಥರಿಗೆ, ಯಾರು ತುಲಾರಾಶಿಯಲ್ಲಿದ್ದೀರಾ ಅಂತಹ ಜಾತಕಸ್ಥರಿಗೆ ಕೈ ಕೊಡುವಂತಹದ್ದು, ಸ್ವಲ್ಪ ಕಷ್ಟ ಕೊಡುವಂತಹದ್ದು, ಚಿಂತೆ ಕೊಡುವಂತಹದ್ದು, ಎಫೆಕ್ಟ್ ಆಗುವಂತಹದ್ದು ನಡೆದೇ ನಡೆಯುತ್ತೆ. ಅದಕ್ಕೆ ತುಂಬಾ ಜಾಗೃತಿಯಿಂದ ವ್ಯವಹರಿಸಬೇಕು. ಪ್ರಯತ್ನ ಕಾರ್ಯಗಳು ಕೂಡ ಅಡೆತಡೆಗಳಾಗ್ಬೋದು. ಮನೆ ಕಡೆ ಸ್ವಲ್ಪ ಕಷ್ಟ ಸಾಧ್ಯತೆಯಿಂದ ವ್ಯವಹಾರಗಳು ಮಾಡುವಂತಹದ್ದು, ಎಜುಕೇಶನ್ ಮಾಡ್ತಾ ಇರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಆರೋಗ್ಯ ಸಮಸ್ಯೆಯಿಂದ ಎಜುಕೇಶನ್ ಅಲ್ಲಿ ತೊಂದರೆ ಬರುವಂತಹದ್ದು. ನೀವು ಹೊರಗಡೆ ಓದ್ತಾ ಇರ್ತೀರಾ, ಅಲ್ಲಿ ಹಾಸ್ಟೆಲ್ ಸರಿ ಇರಲ್ಲ, ಇಲ್ಲಾಂದ್ರೆ PG food ನಿಮ್ಗೆ ಅಡ್ಜಸ್ಟ್ ಆಗ್ತಾ ಇರಲ್ಲ, ಈ ರೀತಿ ವೈಪರೀತ್ಯಗಳಿಲ್ಲ. ಟ್ರಾವೆಲಿಂಗ್ ಮಾಡುವಾಗ ಕಷ್ಟದಿಂದ ಟ್ರಾವೆಲ್ ಮಾಡುವಂತಹದ್ದು, ನಿಮ್ಮ ಆರೋಗ್ಯಕ್ಕೆ ಕುತ್ತು ತರುವ ರೀತಿಯಲ್ಲಿ ನಿಮ್ಮ ಟ್ರಾವೆಲಿಂಗ್ ಎಫೆಕ್ಟ್ ಆಗ್ತಾ ಇರತ್ತೆ. ಅದೇ ರೀತಿ ವಿದ್ಯಾಭ್ಯಾಸದಲ್ಲಿ ಕೂಡ ಇರ್ತಕ್ಕಂಥ ವಿದ್ಯಾರ್ಥಿಗಳು ತುಲಾರಾಶಿ ಅವರಿಗೆ ಸ್ವಲ್ಪ ಕಷ್ಟಗಳಿಂದ ಕೂಡಿರುತ್ತೆ. ಮತ್ತೆ ಮಿತ್ರರಿಂದ ಸ್ವಲ್ಪ ಕಷ್ಟಗಳು ನೋಡಿ, ಸ್ನೇಹಿತರು ಮಿತ್ರರು ಜೊತೆ ಆಗ್ತಾರೆ, ಅವ್ರ ತಲೆನೋವು, ಅವ್ರ ಟೆನ್ಷನ್ಸು, ಅವ್ರ ಚಿಂತೆಗಳು ನಿಮ್ಮ ಮೇಲೆ ಬೀಳುತ್ತೆ. ಆ ರೀತಿ ಜವಾಬ್ದಾರಿಗಳು ವಹಿಸ್ಕೊಂಡ್ಬಿಡ್ತೀರಾ, ನಿಮ್ಗೆ ಗೊತ್ತಾಗೋದೇ ಇಲ್ಲ, ನಿಮ್ ಗಮನಕ್ಕೆ ಬರೋದೇ ಇಲ್ಲ. ಆ ರೀತಿಯ ಒಂದು ಸ್ಥಿತಿಗಳು ನೀವು ಅವ್ರದ್ದು ಕೂಡ ತಲೆನೋವು ನಿಮ್ಮ ತಲೆ ಮೇಲೆ ಹಾಕೊಳ್ಳುವಂಥ ಸ್ಥಿತಿಗಳು ಎದುರಿಸುವಂತಹದ್ದು ಬಂದ್ಬಿಡತ್ತೆ. ಮತ್ತೆ ವಿವಾಹ ವಿಚಾರಕ್ಕೆ ಯಾರು ತುಲಾರಾಶಿಯವರು ಪ್ರಯತ್ನ ಮಾಡ್ತಾ ಇದ್ದೀರಾ, ಈ ಒಂದು ವರ್ಷಗಳ ಕಾಲ ನಿಮಗೆ ಗುರುವಿನಿಂದ ಶುಭಫಲ ಇಲ್ಲ. ಹಾಗಾಗಿ ನೀವು ಪ್ರಯತ್ನಿಸಿದ್ರು ಕೂಡ ಸಂಬಂಧ ಕಷ್ಟಕರವಾಗಿರುತ್ತೆ, ಬಂದಿರ್ತಕ್ಕಂಥ ಸಂಬಂಧ ಮಿಸ್ ಆಗತ್ತೆ, ಮುರಿದು ಹೋಗುತ್ತೆ. ಹಾಗಾಗಿ ಗುರುಗ್ರಹ ಶಾಂತಿ ಪರಿಹಾರಗಳು ಮಾಡೋದ್ರಿಂದ ಸ್ವಲ್ಪ ವಿವಾಹ ಸಂಬಂಧಗಳು ಅಡ್ಜಸ್ಟ್ ಆಗಿ ನಿಮಗೆ ಫಿಕ್ಸ್ ಆಗುವಂತ ಸಾಧ್ಯತೆ ಇರುತ್ತೆ. ಆದ್ರೂ ಕೂಡ ಈ ವರ್ಷ ಪೂರ್ತಿ ವೈಬ್ರೇಷನ್ಸ್ ಕಂಪಲ್ಸರಿ ಇರುತ್ತೆ. ಆರೋಗ್ಯ ವಿಚಾರ ನೋಡಿದ್ರೆ ಸ್ವಲ್ಪ ಬಾಡಿನಲ್ಲಿ ಆಲಸ್ಯ ಜಾಸ್ತಿ, ಒಂದು ನೋವಿದ್ರೆ ಇನ್ನೊಂದು ನೋವು ಬೇರೆ ದಿನ ಚೇಂಜಸ್ ಆಗಿರುತ್ತೆ. ಅಂದ್ರೆ ಗ್ಯಾಸ್ಟ್ರಿಕ್ ಇಂದ, ಸೊ ನರಬಾಧೆಗಳು, ಬೋನ್ಸ್ ರಿಲೇಟೆಡ್ ಸಮಸ್ಯೆಗಳು, ಮತ್ತೆ ಡೈಜೆಷನ್ ರಿಲೇಟೆಡ್, ರಕ್ತ ಸಂಬಂಧಿ ಸಮಸ್ಯೆ ಬರುವಂತಹದ್ದು, ENT related, throat related, thyroid related, ಈ ರೀತಿ ಬರುವಂತಹದ್ದು, ತಲೆ ಭಾರವಾಗಿರುವಂತಹದ್ದು, ಆಲಸ್ಯ ಆಗೋದು, ಈ ರೀತಿ ನಿರುತ್ಸಾಹದ ಜೀವನ. ಅಂದ್ರೆ ಒಂದಲ್ಲ ಒಂದು ಕುತಕಗಳು ಬರ್ತಾ ಇರತ್ತೆ. ಅದಕ್ಕೆ ತುಂಬಾ ಜಾಗೃತಿಯಿಂದ ನೀವು ಈ ವರ್ಷದಲ್ಲಿ ಗಮನಿಸಬೇಕಾಗಿರುತ್ತೆ. ಈಗ ಆಕಸ್ಮಿಕವಾಗಿ ಬೀಳೋದು, ತಗಲ್ಸ್ಕೊಳ್ಳೋದು, ಬೈಕಲ್ಲಿ ಹೋಗ್ತಾ ಇರ್ತೀರಾ ನೀವು, ಸುಮ್ಮನೆ ನಿಮ್ ಪಾಡಿಗೆ ನೀವು ಹೋಗ್ತಾ ಇದ್ರೂ ಸೊ ನಾಯಿ ಬಂದು ನುಗ್ಬಿಟ್ಟು ಬಿದ್ದೋಗೋದು, ಇಲ್ಲ ಯಾರೋ ಒಂದು ಬಂದು ಕಾರೋ ಬೈಕೋ ಬಂದು ಇಟ್ಬಿಟ್ಟು ನೀವು ತಗಲ್ಸ್ಕೊಳ್ಳೋ ರೀತಿಯಲ್ಲಿ ಪೆಟ್ಟಾಗೋದು. ಕೆಲಸ ಮಾಡ್ತಾ ಇರ್ತೀರ, ವರ್ಕ್ ಮಾಡೋ ಜಾಗದಲ್ಲಿ ನೀವು ಮಾಡುವಂತಹ ಯಂತ್ರಗಳಿಂದ ನಿಮಗೆ ಪೆಟ್ಟಾಗುವಂಥದ್ದು, ಎಡವಟ್ಟಾಗುವಂಥದ್ದು ಇವೆಲ್ಲ ಕೂಡ ನಡೆಯುತ್ತೆ. ಹಾಗಾಗಿ ತುಂಬಾ ಜಾಗೃತಿಯಿಂದ ಇರಬೇಕು. ಸೊ ಯಾವ್ಯಾವ ಸಮಯದಲ್ಲಿ ವಿಶೇಷವಾಗಿರ್ಬೇಕು ಅಂತ ನಾನು ಮುಖ್ಯವಾಗಿ ತಿಳಿಸ್ತೀನಿ ಕೊನೆಯದಲ್ಲಿ. ಆರೋಗ್ಯ ವಿಚಾರ ಬಿಟ್ಟರೆ ಭಾಗ್ಯ, ಏನಾದರೂ ಇನ್ವೆಸ್ಟ್ ಮಾಡಬೇಕಾದ್ರೂ ತುಂಬಾ ಯೋಚನೆ ಮಾಡಿ. ಮನೆ ತಗೋಬೇಕಾದ್ರೆ, ಮನೆ ಕಟ್ಟಬೇಕಾದ್ರೆ, ಭೂಮಿ ತಗೋಬೇಕಾದ್ರೂ, ವ್ಯವಹಾರ ವ್ಯಾಪಾರಗಳು ಮಾಡಬೇಕಾದ್ರೂ ಈ ವರ್ಷದಲ್ಲಿ ಅಷ್ಟು ಪ್ರಮಾಣದಲ್ಲಿ, ಜಾಸ್ತಿ ಪ್ರಮಾಣದಲ್ಲಿ ಮಾಡಕ್ಕೆ ಹೋಗಬೇಡಿ. ವೃತ್ತಿಯಲ್ಲಿ ಸ್ವಲ್ಪ ಮಾನಸಿಕವಾಗಿ ಒತ್ತಡ, ನಿಮಗೆ ದುಡ್ಡು ವೃತ್ತಿಯಲ್ಲಿ ಬರುವಂತಹ ಒಂದು ಅಮೌಂಟ್ಸ್ ಏನಿದೆ, ಸ್ಯಾಲ್ರಿ, ಅದು ಸ್ಯಾಟಿಸ್ಫ್ಯಾಕ್ಷನ್ ಆಗ್ತಾ ಇರಲ್ಲ. ಆದರೂ ಕಷ್ಟದಿಂದ ಜೀವನವನ್ನು ಸಾಧಿಸಬೇಕು, ಎಳಿಬೇಕಾಗಿರತ್ತೆ. ಇನ್ನು ಆದಾಯ ಭಾಗ್ಯ ವಿಚಾರ, ಸೊ ಬರುವಂತಹ ಆದಾಯಗಳು ಸ್ಲೋ ಆಗ್ತಾ ಇರತ್ತೆ. ಯಾವುದೋ ಒಂದು ಕೆಲಸ ಕಾರ್ಯಗಳಿಂದ ಬರಬೇಕಿರತ್ತೆ, ನಿಧಾನ ಆಗ್ತಾ ಇರತ್ತೆ. ಸೊ ಇನ್ನು ಖರ್ಚು ವಿಚಾರ ಬಂದು ಮನಸ್ಸೋ ಇಚ್ಛೆ ಖರ್ಚು ಮಾಡುವಂತಹದ್ದು, ಖರ್ಚುಗಳು ಜಾಸ್ತಿ ಬಂದ್ಬಿಡುತ್ತೆ. ಆಕಸ್ಮಿಕ ನೀವು ಮನಸ್ಥಿತಿಗೆ ಬರೋದಿಲ್ಲ, ಖರ್ಚುಗಳು ಜಾಸ್ತಿ ಇರುತ್ತೆ, ಬರುವ ಆದಾಯಕ್ಕಿಂತ ಡಬಲ್ ಡಬಲ್ ಆದಂಥ ಖರ್ಚುಗಳಿರುತ್ತೆ. ಜಾಗೃತಿಯಿಂದ ಮಾಡಬೇಕು, ಕಷ್ಟಗಳು ಸಿಕ್ಕಾಕೊಳ್ಳುವಂಥದ್ದು ಇರುತ್ತೆ. ಪ್ರಾರಂಭದಲ್ಲೇ ಸ್ವಲ್ಪ ವೈಪರೀತ್ಯ ಇದೆ. ಏನ್ ಪ್ರಾರಂಭದಲ್ಲಿ ಅಂತಂದ್ರೆ ನೋಡಿ, ಸೊ ಮೇ 19ನೇ ತಾರೀಕಿಗೆ ಶುಕ್ರ ವೃಷಭ ರಾಶಿಗೆ, ಅಂದ್ರೆ guru ಇರ್ತಕ್ಕಂತಹ ಸ್ಥಾನಕ್ಕೆ ಬರ್ತಾ ಇದ್ದಾನೆ. ವೃಷಭ ರಾಶಿಗೆ ಅಧಿಪತಿ ಯಾರು? ಶುಕ್ರನೇ. ಹಾಗೆ ಶುಕ್ರನ ಮನೆಗೆ ಶುಕ್ರ ಬರ್ತಾ ಇದ್ದಾನೆ, ಶುಭ ಫಲ. ಆದ್ರೆ ನಿಮ್ಮ ರಾಶಿಗೆ ಅಷ್ಟಮ ಸ್ಥಾನ, ಅದೇ ಸ್ಥಾನದಲ್ಲಿ guru ಆಲ್ರೆಡಿ ಮೇ 1ಗೆ ಬಂದಿದ್ದಾನೆ. ಹಾಗಾಗಿ guru ಜೊತೆ ಶುಕ್ರ ಜೂನ್ 12ನೇ ತಾರೀಕುವರೆಗೂ ಇರ್ತಾನೆ. ಈ ಒಂದು ಸಮಯ guru ಏನು ಸಪೋರ್ಟ್ ಕೊಡಕ್ಕಾಗಲ್ಲ, ಪಾಪಗ್ರಹ ಆಗ್ಬಿಡ್ತಾನೆ. ಯಾಕಂದ್ರೆ ಶತ್ರುಗ್ರಹ ಜೊತೆ ಇರೋದ್ರಿಂದ ಪಾಪಸ್ಥಿತಿ ಅನುಭವಿಸುವಂತಹದ್ದಾದ್ರಿಂದ ಈ ಸಮಯದಲ್ಲಿ ಸ್ವಲ್ಪ ಈ ಅಮ್ಮನವರ ಒಂದು ದೇವಾಲಯದಲ್ಲಿ ನೀವು ಒಂದು ಅರ್ಶಿನ ಅಭಿಷೇಕ ಹಾಲಿನಿಂದ ಮಾಡಿಸೋದ್ರಿಂದ ಶ್ರೇಷ್ಠ ಫಲಗಳನ್ನು ಪಡೆಯುವುದಾಗಿರುತ್ತೆ. ಮತ್ತು ದತ್ತಾತ್ರೇಯ ಸ್ವಾಮಿಗೆ ಕಡಲೆಯಿಂದ 108 ನೆನೆಸಿರ್ತಕ್ಕಂಥ ಕಡಲೆಯನ್ನ 108 ದಾರದಲ್ಲಿ ಪೋಣಿಸಿ ಹಾರವನ್ನ ಹಾಕಿ 3 ಬಾರಿ ಹಾಕಿ ಪೂಜೆ ಮಾಡ್ಕೊಂಡು ಬರೋದ್ರಿಂದ ಸೊ ನಿಮಗೆ ಶುಭ ಫಲ ಸಿಗತ್ತೆ. guru ವಕ್ರಸ್ಥಿತಿ ಅಕ್ಟೋಬರ್ 10ನೇ ತಾರೀಕಿಂದ 2025 ಫೆಬ್ರವರಿ 4ನೇ ತಾರೀಕುವರೆಗೂ, ಅಂದ್ರೆ ಮಾಘ ಮಾಸ ಹತ್ರದವರೆಗೂ ನಿಮಗೆ 4 ತಿಂಗಳ ಕಾಲ ಸುಮಾರು guru ವಕ್ರಸ್ಥಿತಿ ಇರ್ತಾನೆ. ಮೃಗಶಿರ ನಕ್ಷತ್ರದಿಂದ ರೋಹಿಣಿ ನಕ್ಷತ್ರವರೆಗೂ ಹಿಂಬದಿಯಲ್ಲಿ ಸಂಚರಿಸ್ತಾನೆ. ಈಗ ಫಾಸ್ಟ್ ಆಗಿ ತಿರುಗ್ತದೆ guru ಭೂಮಿಗಿಂತ ಸುಮಾರು 2 ಪಟ್ಟು ಮೇಲ್ಪಟ್ಟು ಸುತ್ತುವಂತಹ ಸ್ಥಿತಿ ಗುರುದಿರತ್ತೆ. ಹಾಗಾಗಿ ಸೊ ಅಷ್ಟು ಫಾಸ್ಟಾಗಿ ತಿರುಗ್ತಾ ಇರ್ತಕ್ಕಂಥ guru ತಿರುಗ್ತಾ ತಿರುಗ್ತಾ ವಕ್ರ ಸ್ಥಿತಿಯಲ್ಲಿ ಹಿಂಬದಿಗೆ ಬರುವಂತಹದ್ದಾಗದಾಗ ಸ್ವಲ್ಪ ನಿಮಗೆ ವೈಪರೀತ್ಯಗಳಾಗತ್ತೆ. ಅಂದ್ರೆ ಆ ಹಾಸ್ಪಿಟಲ್ ಟ್ರೀಟ್ಮೆಂಟ್ಸು, ಆರೋಗ್ಯ ಸ್ಥಿತಿ ವೈಪರೀತ್ಯ ಇವೆಲ್ಲ ಕೂಡ ಈ ಒಂದು ಡೇಟಲ್ಲಿ ಅಕ್ಟೋಬರ್ 10ರಿಂದ 2025 ಫೆಬ್ರವರಿ 4ನೇ ತಾರೀಕುವರೆಗೂ ಈ ಒಂದು ಸ್ಥಿತಿಯಲ್ಲಿ ನಿಮ್ಗೆ ವೈಪರೀತ್ಯಗಳು ಬರುವಂತಹದ್ದು ಕಂಪಲ್ಸರಿ ಇರುತ್ತೆ. ಜಾಗೃತಿ ವಹಿಸಿ ಆ ಸಮಯದಲ್ಲಿ ನೀವು ಅರಳಿ ಮರ ಪ್ರದಕ್ಷಿಣೆ ಮಾಡಿ, ನಾಗರಕಟ್ಟೆಯಲ್ಲಿ ಕೂತ್ಕೊಳ್ಳಿ ಅಥವಾ ವಾಕಿಂಗ್ ಮಾಡಿ. ನಾಗರಕಟ್ಟೆಯಲ್ಲಿ ಅರಳಿ ಮರದ ನೆರಳಲ್ಲಿ ನೀವು ಎಷ್ಟು ಸಮಯ ಸ್ಪೆಂಡ್ ಮಾಡ್ತೀರೋ ಅಷ್ಟೊಂದು ಒಳ್ಳೆಯ ಅಭಿವೃದ್ಧಿ ನಿಮಗೆ ಆರೋಗ್ಯ ಸ್ಥಿತಿ ಸುಧಾರಿಸುತ್ತೆ. ಒಟ್ಟಾರೆಯಾಗಿ ನಾನು ಹೇಳಿರ್ತಕ್ಕಂತಹ ಒಂದು ಪರಿಹಾರಗಳನ್ನ ಸಾಮೂಹಿಕವಾಗಿ ಮಾಡ್ಕೊಳ್ಳಿ. ಈ ಒಂದು ನಿಮ್ಗೆ ವೈಪರೀತ್ಯಗಳು ಬಂದಾಗ ಆ ಬರಕ್ ಮುಂಚೆನೆ ನೀವು ಪ್ರಯೋಗ ಮಾಡ್ಕೊಳ್ಳೋದ್ರಿಂದ ಉತ್ತಮ ಫಲ ಸಿಗತ್ತೆ. ಹಾಗಾಗಿ ಒಂದು bruhaspathi ನಿಮ್ಗೆ ಎಲ್ರಿಗೂ ಕೂಡ ಈ ವರ್ಷದಲ್ಲಿ ಕಷ್ಟ ಕಾರ್ಪಣ್ಯಗಳನ್ನೆಲ್ಲ ನಿವಾರಿಸಲಿ ಅಂತ ಹೇಳಿ ಭಗವಂತನ ಪ್ರಾರ್ಥನೆ ಮಾಡ್ತಾ ನಿಮ್ಮೆಲ್ರಿಗೂ ಕೂಡ ಶುಭವಾಗ್ಲಿ. ನಮಸ್ಕಾರ.